ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನ್ನ ಮಾತಾಡ್ತಿರೋದು. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ಚೆನ್ನಾಗಿದ್ದೀನಿ. ಹೌದು, ಇವತ್ತು ಏನು ವಿಶೇಷ, ಏನು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಿಳಿದಿರೋ ಹಾಗೆ ತಮ್ಲೈನಲ್ಲೇ ಮೆನ್ಷನ್ ಮಾಡಿದ್ದೀನಿ ಅಲ್ವಾ? ಹೌದು, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಮತ್ತೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಬೆಲ್ ಬಟನ್ ಒತ್ತಿ, ನೆಕ್ಸ್ಟ್ ನೋಟಿಫಿಕೇಶನ್ ಬರುತ್ತೆ. ನಾನು ಪ್ರತಿ ಸರ್ತಿ ವಿಡಿಯೋ ಮಾಡಬೇಕಾದ್ರೆ ಓಕೆ, ಈ ವಿಡಿಯೋದಲ್ಲಿ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಆಗ್ಬೋದು, ಈ ತರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಮಾಡ್ತಾ ಇರ್ತೀನಿ. ಬಟ್ ಅಷ್ಟೊಂದು ರೀಚ್ ಆಗ್ತಿಲ್ಲ. ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು, ನಾನು ಆಲ್ರೆಡಿ ತಮ್ಲೈನಲ್ಲಿ ಮೆನ್ಷನ್ ಮಾಡಿರೋ ಹಾಗೆ 250 ರೂಪಾಯಿ ಉಳಿಸಿದ್ರೆ 24 ಲಕ್ಷ ನಿಮ್ದಾಗುತ್ತೆ. ಇದು ಹೆಂಗೆ ಅನ್ನೋದೊಂದು ಡೌಟ್ ಎಲ್ರಿಗೂ ಇರುತ್ತಲ್ವಾ? ಇದರ ಸಂಪೂರ್ಣವಾದ ಮಾಹಿತಿ ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೌದು, ಸಾಮಾನ್ಯವಾಗಿ ಎಲ್ರು, ನಾವಾಗ್ಲಿ ನೀವಾಗ್ಲಿ ಎಲ್ರು ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ಅದರಲ್ಲಿ 100% ಒಂದು ಉಳಿಕೆಯ ಒಂದು ಭಾಗ ಅಂತೂ ಹಾಗೆ ಆಗಿರುತ್ತೆ. ಒಂದು 10 ರೂಪಾಯಿ ಸಂಪಾದನೆ ಮಾಡಿದ್ರೆ, ಹೌದು, ಒಂದ್ 3 ರೂಪಾಯಿ ಆದ್ರೂ ಉಳಿಸ್ಬೇಕು, ಮುಂದಕ್ಕಾಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಎಲ್ರಿಗೂ ಇರುತ್ತಲ್ವಾ? ಹಂಗಾಗಿ ನಾವು ಏನೇ ಉಳಿತಾಯ ಮಾಡಕ್ ಹೋದ್ರು ಅದೊಂದು ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡ್ತಾ ಇದೀವಾ ಮಾಡ್ತಾ ಇಲ್ವಾ ಅನ್ನೋದೊಂದು ಪ್ರಶ್ನೆ ಎಲ್ಲರೂ ತಲೆನಲ್ಲಿ ಇರುತ್ತೆ. ಕೆಲವರು ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಕೆಲವರು ಇಲ್ಲ ನಾನು FD ಇಡ್ತೀನಿ, ಅದರಲ್ಲಿ ಒಂದು ಅಮೌಂಟ್ ಅಂತೂ ಸಿಕ್ಕತ್ತೆ, ಈ ತರ ಎಕ್ಸ್ಪೆಕ್ಟ್ ಮಾಡ್ತಾರಲ್ವಾ? ಯಾರು ಹೆಂಗೆ ಹೂಡಿಕೆ ಯೋಜನೆಗಳನ್ನ ಬೇರೆ ಬೇರೆ ತರ ಮಾಡಿದ್ರು ಅವ್ರದ್ದು ಫೈನಲ್ ಕಾನ್ಸೆಪ್ಟು ನಮಗೆ ಸರಿಯಾದ ಅಮೌಂಟು ಸಿಗ್ಬೇಕು, ಹೆಚ್ಚಿನ ಲಾಭ ಆಗ್ಬೇಕು, ಇದೊಂದೇ ಆಗಿರುತ್ತಲ್ವಾ? ಅದ್ರಲ್ಲೂ ನಾವು ಸರ್ಕಾರಿ ಯೋಜನೆಯಲ್ಲಿ ಯಾವ್ದಾದ್ರು ಒಂದು ಈ ತರ ಸ್ಕೀಮ್ ಇದ್ರಂತೂ ಅದು 100% ಎಲ್ರಿಗೂ ಗ್ಯಾರಂಟಿ. ಓಕೆ, ಇದರಲ್ಲಿ ನಮಗೆ ಗ್ಯಾರಂಟಿ ದುಡ್ಡು ಸಿಗುತ್ತೆ ಅಂತ ಅಲ್ವಾ? ಹಂಗಾಗಿ ಅದೇ ಒಂದು ಏನಿದೆ ಕಾನ್ಸೆಪ್ಟ್, ಸರ್ಕಾರಿ ಯೋಜನೆಯಲ್ಲಿ ಒಂದು PPF account post ಆಫೀಸಲ್ಲಿ ಓಪನ್ ಮಾಡ್ಬಿಟ್ಟು ಅದರಲ್ಲಿ ನಾವು ಎಷ್ಟು ರಿಟರ್ನ್ಸ್ ತಗೋಬಹುದು, ಎಷ್ಟು ಇನ್ವೆಸ್ಟ್ ಮಾಡಿ ಎಷ್ಟು ರಿಟರ್ನ್ಸ್ ತಗೋಬಹುದು ಅನ್ನೋ ಕಾನ್ಸೆಪ್ಟ್ ಇದೆ ಇದರಲ್ಲಿ. ಹೌದು, ನಾನು ಇವಾಗ ಮಾತಾಡ್ತಿರೋದು ಪೋಸ್ಟ್ ಆಫೀಸ್ನ ಸಾರ್ವಜನಿಕ ಭವಿಷ್ಯ ನಿಧಿ PPF account ಬಗ್ಗೆ. ಇದು ದೀರ್ಘಾವಧಿ ಹೂಡಿಕೆ ಆಗಿರುತ್ತೆ, ನಮಗೆ 100% ಹೆಚ್ಚಿನ ಲಾಭ ತಂದ್ಕೊಡೋದೇ ಆಗಿರುತ್ತೆ. ಸುಮಾರು ಜನ ಇದರಲ್ಲಿ ಆಲ್ರೆಡಿ ಇನ್ವೆಸ್ಟ್ ಮಾಡಿ ರಿಟರ್ನ್ಸ್ ಕೂಡ ತಗೊಂಡಿದ್ದಾರೆ. ಇದು ದೀರ್ಘಾವಧಿ ಹೂಡಿಕೆ ಅಂದ್ರೆ ಮಿನಿಮಮ್ 15 ವರ್ಷ ಅಂತೂ ನಾವು ಪೇ ಕಟ್ಟಲೇಬೇಕು, ಹೂಡಿಕೆ ಮಾಡ್ಲೇಬೇಕು. ಅದಾದ್ಮೇಲೆ ನಮಗೆ ಬಡ್ಡಿ ಸಮೇತ ರಿಟರ್ನ್ ಸಿಗುತ್ತೆ. ಇದು 100% ಗ್ಯಾರಂಟಿ ಆಗಿರುತ್ತೆ, ಗೌರ್ಮೆಂಟ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಸಂದೇಹ ಬೇಡ, ಡೌಟ್ ಬೇಡ. ನಾವು ಸ್ವಲ್ಪ ಎಷ್ಟು ಹೂಡಿಕೆ ಮಾಡ್ತೀವಿ ಜಾಸ್ತಿ ಲಾಭ, ಅಂದ್ರೆ ಇದರಲ್ಲಿ ಇಂಟ್ರೆಸ್ಟ್ ಕೂಡ ಜಾಸ್ತಿ ಇರುತ್ತಲ್ಲ. ಹಂಗಾಗಿ ಇದು ಹೆಂಗೆ ಹೂಡಿಕೆ ಮಾಡೋದು, 250 ರೂಪಾಯಿಂದ ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ಅನ್ಕೊಂಡ್ರೆ, ಈ ಸಾರ್ವಜನಿಕ ಭವಿಷ್ಯ ನಿಧಿ PPF ಅಕೌಂಟ್ಗೆ ನಾವು ಪ್ರತಿನಿತ್ಯ 250 ರೂಪಾಯಿ ಸೇವ್ ಮಾಡ್ತಾ ಬಂದ್ರೆ ನಮಗೆ ಕಡೆಗೆ 15 ವರ್ಷ ಆದ್ಮೇಲೆ 24 ಲಕ್ಷ ಸಿಗುತ್ತೆ. ಇದರಲ್ಲಿ ಬಡ್ಡಿ ದರ ಕೂಡ ಹೆಚ್ಚಿರುತ್ತೆ, ಅಂದ್ರೆ 7.1% ಇಂಟ್ರೆಸ್ಟ್ ರೇಟ್ ಇದೆ. ನಮ್ಗೆ ಎವ್ರಿ ಡೇ ನಾವು 250 ರುಪೀಸ್ ನಾವು ಸೇವ್ ಮಾಡ್ಕೊಂಡು ಹೋದ್ರೆ ಅದು ಮಂತ್ಲಿ ನಮಗೆ 7,500 ರುಪೀಸ್ ಆಗುತ್ತೆ. ಆ 7,500 ರುಪೀಸ್ ಏನಿದೆ ಅದು 15 ವರ್ಷ ನಾವು ಪೇ ಮಾಡಬೇಕು. 15 ವರ್ಷ ಅಂತಂದ್ರೆ ನಾವು ಒಂದು ವರ್ಷಕ್ಕೆ 90,000 ಕಟ್ತೀವಿ PPF ಅಕೌಂಟ್ಗೆ ಅಮೌಂಟ್. ನಾವು ನಮ್ದೇನಿದೆ amount monthly savings, day savings, monthly savings, yearly savings ಅಂತ ಹೋದ್ವಿ ಅಲ್ವಾ? ಆ yearly savings 90,000 rupees PPF ಅಕೌಂಟ್ಗೆ ನಾವು ಹೂಡಿಕೆ ಮಾಡ್ತಾ ಬಂದ್ರೆ 15 ವರ್ಷ ಮಾಡಬೇಕು. 15 ವರ್ಷ ಆದ್ಮೇಲೆ ಆ ಅಮೌಂಟು 13,50,000 ರೂಪಾಯಿ ಆಗಿರುತ್ತೆ.
ನಾವೇನ್ ಹೂಡಿಕೆ ಮಾಡಿರ್ತೀವಲ್ಲ, ಅದಕ್ಕೆ ನಮಗೆ ರೇಟ್ ಆಫ್ ಇಂಟ್ರೆಸ್ಟ್ 7.1% ಅಂದ್ರೆ 10,90,926 ರೂಪಾಯಿ ನಮಗೆ ಇಂಟ್ರೆಸ್ಟ್ ಸಿಕ್ಕುತ್ತೆ. ಟೋಟಲ್ ಅಲ್ಲಿಗೆ ನಮಗೆ 24,40,926 ರೂಪಾಯಿ ನಮಗೆ ಎಂಡ್ ಆಫ್ the day, ಅಂದ್ರೆ 15 ವರ್ಷ ಕಂಪ್ಲೀಟ್ ಆದ್ಮೇಲೆ ಅಷ್ಟು ಅಮೌಂಟ್ ಸಿಕ್ಕುತ್ತೆ. ಇದರಲ್ಲಿ ಮೇನ್ ಏನ್ ಹೇಳೋದು ಅಂತ ಇರೋದು ಅಂತಂದ್ರೆ, ನಾವೇನ್ ಹೂಡಿಕೆ ಮಾಡಿರ್ತೀವಿ ನೋಡಿ, ಅದಕ್ಕೂ ಕೂಡ ಟ್ಯಾಕ್ಸ್ ಇಲ್ಲ. ನಮ್ದು ಮೆಚುರಿಟಿ ಅಮೌಂಟ್ ಏನ್ ನಾವು ರಿಟರ್ನ್ ತಗೊಂತೀವಿ, ಅದಕ್ಕೂ ಕೂಡ ಯಾವುದೇ ರೀತಿ ಟ್ಯಾಕ್ಸ್ ಇರಲ್ಲ. ಸೊ ಹಿಂಗೆ ಸ್ಮಾರ್ಟ್ ಆಗಿ ನಾವು ಸಣ್ಣದ್ರಿಂದ ಸ್ಟಾರ್ಟ್ ಆಗ್ಬಿಟ್ಟು ಒಂದು ಲಾಂಗ್ ಟರ್ಮ್ ತಗೊಂಡಾಗ ಇನ್ವೆಸ್ಟ್ಮೆಂಟು ನಾವು ಒಂದ್ ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ರಿಟರ್ನ್ಸ್ ಕೂಡ ದೊಡ್ಡದಾಗೆ ಸಿಗುತ್ತೆ ಅಲ್ವಾ? ಈ ತರ ಸ್ಕೀಮ್ಗಳು ತುಂಬಾ ಇದಾವೆ. ಬಟ್ ನಾವೇ ಸ್ವಲ್ಪ ನೋಡ್ಕೊಂಡು ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ಸ್ ಕೂಡ ಜಾಸ್ತಿ ಚೆನ್ನಾಗಿ ಸಿಗುತ್ತೆ. ಈ ಮಾಹಿತಿ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಳ್ತಾ ಇದ್ದೀನಿ ನಿಮ್ಮೆಲ್ಲರ ಹತ್ರ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಮಾಹಿತಿ ಜೊತೆ ವಾಪಸ್ ಬರೋದಕ್ಕೆ ಅಟ್ಲೀಸ್ಟ್ ಸ್ವಲ್ಪನಾರು ಜೋಶ್ ಬೇಕು ಅಂದ್ರೆ ಒಂದು ವಿಡಿಯೋ ಮಾಡಿದಾಗ ಸ್ವಲ್ಪ ಜನ ಸಬ್ಸ್ಕ್ರೈಬ್ ಆಗ್ಬೇಕಲ್ವಾ? ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಏನಾದ್ರೂ ಡೌಟ್ ಇದ್ರೆ, ಏನಾದ್ರೂ ಕೇಳ್ಬೇಕು ಅನ್ಸಿದ್ರೆ ನನ್ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತೆ ನಾನು ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆ ನಿಮ್ ವಿಡಿಯೋ ಮಾಡ್ತೀನಿ. Thank you so much.